ದೆಹಲಿಯಲ್ಲಿ ಅರಳಿದ ಕಮಲ, joidaದಲ್ಲಿ bjp ವಿಜಯೋತ್ಸವ. ಇಪ್ಪತ್ತೇಳು ವರ್ಷಗಳ ನಂತರ ರಾಷ್ಟ್ರದ ರಾಜಧಾನಿ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಪ್ರಚಂಡ ಮತಗಳಿಂದ ಗೆಲುವು ಸಾಧಿಸಿ ಅಧಿಕಾರವನ್ನೇರಿದ ಹಿನ್ನೆಲೆಯಲ್ಲಿ joida ತಾಲೂಕಿನಲ್ಲಿಯೂ bjp ಪಕ್ಷದ ವತಿಯಿಂದ ವಿಜಯೋತ್ಸವ ಕಾರ್ಯಕ್ರಮವನ್ನು ಇಂದು ಶನಿವಾರ ಸಂಜೆ ಐದು ಗಂಟೆ ಸುಮಾರಿಗೆ ಹಮ್ಮಿಕೊಳ್ಳಲಾಯಿತು. ಪಕ್ಷದ ಕಾರ್ಯಕರ್ತರು ವಿಜಯೋತ್ಸವದಲ್ಲಿ ಭಾಗವಹಿಸಿ ಪಟಾಕಿ ಸಿಡಿಸಿ, ಸಿಹಿಯನ್ನು ಹಂಚಿ, ಜೈಕಾರವನ್ನು ಹಾಕಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಅರುಣ್ ಕಾಮ್ರೇಕರ್, bjp ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಸಿದ್ದು ಜೋಕೇರಿ, ನಾಗೋಡ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಸುಭಾಷ್ ಮಾಂಜ್ರೇಕರ್, bjp ಶಕ್ತಿ ಕೇಂದ್ರದ ಪ್ರಮುಖರಾದ ಸಂದೀಪ್ ಗೌಡ, ಪ್ರಧಾನಿ ಗ್ರಾಮ ಪಂಚಾಯತ್ ಸದಸ್ಯರಾದ ಬಾಬು ಜೋಸೆಫ್, ಪ್ರಧಾನಿ ಶಕ್ತಿ ಕೇಂದ್ರದ ಪ್ರಮುಖರಾದ ಪ್ರಭಾಕರ್ ಅಕೋಡಿಕರ್, ಯುವ ಮೋರ್ಚಾ ಸದಸ್ಯರಾದ ರೂಪೇಶ್ ದೇಸಾಯಿ, ಉಪಾಧ್ಯಕ್ಷರಾದ ಅನಿಲ್ ಪಟ್ಟೆ, ಗಾಂಗೋಡ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪ್ರವೀಣ್ ದೇಸಾಯಿ, ಬೂತ್ ಕಮಿಟಿ ಅಧ್ಯಕ್ಷರಾದ ಗಜಾನನ್ ಮಿರಾಶಿ, ಪ್ರಮುಖರಾದ ಸುರೇಶ್ ಕೋಟೆಕಲ್, ನಾಗೋ ಮಿರಾಶಿ ಹಾಗೂ bjp ಮುಖಂಡರು, ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮೋದಿ ಅವರಿಗೆ ಅಮಿತ್ ಶಾ ಅವರಿಗೆ.
ಜಯವಾಗಲಿ.
ಮಹತ್ತರ ಸಾಧನೆ. ಇಪ್ಪತ್ತೇಳು ವರ್ಷಗಳ ಬಳಿಕ ನಮ್ಮ ದೇಶದಲ್ಲಿ ನಮ್ಮ ಕೇಂದ್ರೀಯ ಸ್ಥಾನವಾದಂಥ ನವದೆಹಲಿಯಲ್ಲಿ ದೆಹಲಿಯಲ್ಲಿ ಇಪ್ಪತ್ತೇಳು ವರ್ಷಗಳ ಬಳಿಕ ನಮ್ಮ bjp ಪಕ್ಷ ಇಂದು ಗದ್ದುಗೇರಿದೆ. ಈ ವಿಷಯವಾಗಿ ನಾವು ಈ ದಿನ joida ಮಂಡಲದ ವತಿಯಿಂದ ಒಂದು ಸಂಭ್ರಮಾಚರಣೆ ಆಚರಿಸ್ತಾ ಇದ್ದೇವೆ.
ಇದು ಬರಲಿಲ್ಲ ಅವ್ರು.
ಈ ಸಂದರ್ಭದಲ್ಲಿ ಉಪಸ್ಥಿತಿರುವಂಥ ನಮ್ಮ joida ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು, ಶಕ್ತಿ ಕೇಂದ್ರದ ಪ್ರಮುಖರು, ಮಂಡಲದ ಎಲ್ಲ ಪದಾಧಿಕಾರಿಗಳು ಇಲ್ಲಿ ಉಪಸ್ಥಿತರು. ಎಲ್ಲರೂ ಕೂಡ ಸ್ವಾಗತ ಬಯಸ್ತಾ ಈ ಒಂದು ಸಂತಸದ ಸಂದರ್ಭದಲ್ಲಿ.